ಸೊ ಎಲ್ಲ ನಮ್ಮ ಕಬ್ಬ ಬೆಳೆಯುವಂತ ರೈತ ಬಾಂಧವರೇ, ಇಲ್ಲಿ ನೋಡ್ಬೋದು. ಇವತ್ತು ನಾನು ಅದೇನ್ರಿ ಭೂತನಾಳ್ ಒಂದು ನಮ್ಮ ಊರೊಳಗ. ಸೊ ಭೂತನಾಳ್ ಊರೊಳಗ ಸಂಜು ಮೋಹಿತಿ ಅವ್ರ ಪ್ಲಾಟ್. ಸೊ ಅವರು ಕೂಡ ಇಲ್ಲೇ ಅದಾರ, ನೋಡ್ಬೋದ್ರಿ. ಮತ್ ನಾವು ಇದ್ರೊಳಗ ಸರ್ ಏನು 1.5 ತಿಂಗಳ ಹಿಂದೆ ಬಂದಿದ್ವಲ್ರಿ, ಆಲ್ಮೋಸ್ಟ್ 1.5 ತಿಂಗಳ ಹಿಂದ್ರಿ.
ಹಾಂ, 1.5 ತಿಂಗಳ ಬಂದ್ರಿ. ಹಾಂ ರೀ.
ಹಾ, 1.5 ತಿಂಗಳ ಹಿಂದೆ ಬಂದಿದ್ವಿ ಸರ್. ಅದು ಕೂಡ ನನ್ನ ಕಡೆ ಫೋಟೋ ಅದ. ಸೊ ಆ ಫೋಟೋನು ಕೂಡ ನಾನು ನಿಮಗೆ ಇದ್ರೊಳಗ ಈ ವಿಡಿಯೋ ಒಳಗೆ ನಾ ಕನೆಕ್ಟ್ ಮಾಡ್ತೀನಿ, ನೋಡ್ಬೋದು ನೀವು ಅವಾಗಿನ ಬೆಳೆ ಇವಾಗಿನ ಬೆಳೆ. ಸೊ ಅವಾಗ ಅವ್ರ ಕಡೆನೇ ಕೇಳೋಣ್ರಿ ಸ್ವಲ್ಪ, ಅವಾಗ ಹೆಂಗಿತ್ತು ಇವಾಗ ಹೆಂಗಾಗ್ಯದ ಸ್ವಲ್ಪ ಅವ್ರ ಬಾಯಲ್ಲಿ ತಿಳ್ಕೊಳ್ಳೋಣ. ಸರ್ ನೀವು ಹೇಳ್ರಿ ನೋಡೋಣ, ನಮ್ಮ ರೈತರಿಗೆ ಯಾವ ಇತ್ತು ಹೆಂಗಿತ್ತು.
ಇಲ್ರಿ, ಫಸ್ಟ್ ನಮಗೆ ಅವಾಗ ನೀರ್ನು ಸ್ವಲ್ಪ ಕಡಿಮೆ ಇದ್ದು ರೀ.
ಹಾಂ ಸರ್.
ಅವಾಗ ಯೂಸ್ ಮಾಡಿದಿಲ್ರಿ ನಾವು.
ಹಾಂ ರೀ.
ಅದು ಆದ ನಂತರ ನಮಗೆ ನೀರ್ನು ಅನುಕೂಲ ಆಯ್ತು. ಇದು ಕೊಟ್ಟಿಂದು ಅವಾಗ ಕೊಟ್ಟಿದ್ದಕ್ಕೆ ಇದು ಭಾಳ ಸಣ್ಣ ಐತ್ರಿ ಅದು.
ಹಾಂ ರೀ.
ಇದು ಅದ್ರಕ್ಕಿಂತ ಆ ಬೆಳೆ ನೋಡ್ರಿ, ಅದು ನಮ್ಮ ದೊಡ್ಡಪ್ಪನ ಹೊಲ ನೋಡ್ರಿ.
ಅದು ಬೆಳೆ ನೋಡ್ಬೋದ್ರಿ. ಇದು ಬೆಳೆ ಐತಲ್ರಿ, ಇದು ಈಗ ಏನು ಎಷ್ಟ್ರ ಕಬ್ಬು ಕಾಣತ್ತದಲ್ರಿ ಇಲ್ಲಿಂದ ಹಿಡಿದು ಇದು ಮತ್ತೊಬ್ಬರದ್ರಿ. ಇದು ಅವ್ರ ಕಾಕಾರದ ಬೆಳೆ ಸರ. ಅವ್ರ ಕಡೆ ನೋಡ್ರಿ, ಅವ್ರು ಹೇಳ್ತಾರ, ಮಜಾ ಬರ್ತದ ನಿಮ್ಗೆ.
ಹಾಂ ರೀ, ಅದು ನಮ್ಕಿಂತ ಒಂದು 1.5 ತಿಂಗಳು ಮುಂಚೆ ಇದ್ರ ಅದು ಕಬ್ಬ. ಇವ್ರ ಔಷಧ ಕೊಟ್ಟ ನಂತರ ನೋಡ್ರಿ, ಇದು ಈ ಟೈಪ್ ಸಿಗಾಡ್ರಿ. ಇದು ಈ ಪ್ಲಾಟ್ಗಿಂತನೂ ಇದು ಭಾಳ ಸಣ್ಣದಿತ್ರಿ ಇದು.
ಇದಕ್ಕಿಂತಾನು ಸಣ್ಣದಿತ್ರಿ.
ಇದಕ್ಕಿಂತನೂ ಇದು ಭಾಳ ಸಣ್ಣದಿತ್ರಿ. ಅದು ಡೆವಲಪರ ಮತ್ತು ಕಿಸಾನ್ ಏನು ಕೊಟ್ಟಿವಲ್ರಿ, ಅದು ಕೊಟ್ಟಿದ ನಂತರ ಮಾತ್ರ ನಮ್ಮ ಬೆಳವಣಿಗೆ ಭಾಳ ಚಲೋ ಅದ ರೀ.
ಒಂದ್ ಅವ್ರು ಹೆಂಗ್ ನೀವು ಹೆಂಗ್ ಯೂಸ್ ಮಾಡ್ರಿ ಹೇಳ್ರಿ ರೈತರಿಗೆ ನಿಮ್ ಬಾಯಿಲೆ.
ಯೂಸ್ ಮಾಡಕ್ ನೋಡಿ ಸರ, ನೀವು ಹೇಳಿದ ಪ್ರಕಾರ ಮಾಡಿದೇವು ನಾವು.
ಹಾಂ ರೀ.
ಈಗ ಮ್ಯಾಗ ಸ್ಪ್ರೇನು ಒಂದು ಕೊಟ್ಟೇವ್ರಿ.
ಗ್ರೋತ್ ಕಿಂಗ್ ಸ್ಪ್ರೇ ಕೊಟ್ಟಿರಿ.
ಹಾಂ ರೀ.
ಎಷ್ಟು ML ಕೊಟ್ರಿ ಸರ್?
ಡೆವಲಪರ್ ಅದು 50, ಇದು 30.
30. ಹಾ, ಗ್ರೋತ್ 50 ರೀ, 30 ಕಿಂಗ್ ಮ್ಯಾಲ ಸ್ಪ್ರೇ ಕೊಟ್ಟಿದ್ದಾರೆ.
ಈ
ಮತ್ತೆ ಡೆವಲಪರ್ ಒಂದು ಟ್ಯಾಂಕ್ಗೆ 3 ಕಡಿ ಡಬ್ಬಿ ಸರ್, 3 ಕಡಿ ಡಬ್ಬಿ ಹಾಕಿ ಬಡ್ಡಿಗನ್ನ ಡ್ರಿಂಚ್ ಮಾಡಿದ್ದಾರೆ.
ಹಾಂ,
ಸೊ ಈಗ ನಿಮ್ಗೆ ಅದು ಯೂಸ್ ಮಾಡಿದ್ ಸರ್ ಹೆಂಗ್ ಅನ್ಸಾಕತ್ತ ಸರ್ ಇದು ಕಬ್ಬಿಗೆ ರೀ?
ಯೂಸ್ ಮಾಡಿದ್ ಭಾರಿ ಬೆಸ್ಟ್ ಆಗ್ಯದ್ರಿ. ನಾವು ನೀರ್ನು ಕಡಿಮೆ ಬಿದ್ದಿದ್ದು, ಎಲ್ಲಿ ನಮಗೆ ಒಣಗ್ತದ ಅನ್ನಂಗೆ ಆಗಿತ್ತು ಅದು.
ಹಾ ರೀ. ಹಾ ಹಾ ಹಾ.
ಆ
ಆದ್ರೆ ನೀವು ನೋಡ್ಕೋಬಹುದು ರೈತ ಬಾಂಧವ್ರು, ಯಾಕಂದ್ರೆ ಮೊದಲಿಂದ ಕಬ್ಬಿಂದ ತಪ್ಪಲ ಸೈಜ್ ಆಗಿರ್ಬೋದು, ತಪ್ಪಲ ನೀವು ನೋಡ್ಕೋಬಹುದು, ಈ ರೀತಿ ಇತ್ರಿ ಮೊದಲ. ಆದ್ರೆ ಇವಾಗ ನೋಡ್ರಿ ಸರ್ ಯಾವ ರೀತಿ ಬೆಳವಣಿಗೆ ಆಗಿದೆ ಕಬ್ಬಿಂದ ಅಂತ ಹೇಳಿ ನಿಮಗೆ ನಾವೆಲ್ಲ ಲೈವ್ ಆಗಿ ತೋರಿಸ್ತೇನೆ ರೀ. ನೋಡ್ಬೋದು ಯಾವ ರೀತಿ ಕಬ್ಬಿನ ಸೈಜ್ ಆಗ್ಯದ, ಯಾವ ರೀತಿ ಆಗ್ಯದ. ಇದಕ್ಕಿಂತಾನು ಸರ್ 1.5 ತಿಂಗಳ ಮುಂಚೆ ರೀ ಇದು ಇದಕ್ಕಿಂತ ಮುಂಚೆಕ್ರಿ ಇದು ಕಬ್ಬ, ಅದಕ್ಕಿಂತ ಹಿಂದಿನ ಕಬ್ಬು ಇದು. ಬಟ್ ಇವಾಗ ಸರ್ ಅದಕ್ಕಿಂತ ಹೈಟ್ ಆಗಿದೆ ನೋಡ್ರಿ, ಅದಕ್ಕಿಂತ ಹೈಟ್ ಆಗಿದೆ. ಬಟ್ ರೈತರು ಕೂಡ ಫುಲ್ ಖುಷಿ ಅದಾರ್ರಿ. ಸೊ ಈ ರೀತಿ VIVAA KISAN ಯೂಸ್ ಮಾಡಿ ಮತ್ತೆ ಅವ್ರು ನಮ್ಮ ಪ್ರಾಡಕ್ಟನ್ನ ಎಲ್ಲ ತೊಗರಿ ಬೆಳೆಗೂ.
ಇದು ನಮ್ದು ಇದ್ದಿದ್ರಿ ಇದು 86 ರೀ, ಅದು ದೋನ್ಶೆ ಪಾಸಟ್ ರೀ ಇದು.
ಇದು 86 ಅಂತ್ರಿ, ಅದು ದೋನ್ಸೆ ಪಾಸಟ್ ಅಂತ ನೋಡ್ರಿ.
ಇದು 86 ನೀರ ಅದ ರೀ, ಅದು ದೋನ್ಶೆ ಪಾಸಟ್.
ಹಾ, ಯಾಕಂದ್ರೆ ಅದು ಇದಕ್ಕಿಂತಾನು ಫಾಸ್ಟ್ ಬೆಳೆಯುವಂತ ಕಬ್ರಿ ಅದು, ಹೌದಿಲ್ರಿ?
ಹಾಂ, ದೀಡ್ ತಿಂಗಳು ಮುಂಚಿತ್ರ ಅದು.
ಹಾ, 1.5 ತಿಂಗಳು ಮುಂಚೆಗಿರುವಂತ ಕಬ್ರಿ. ಬಟ್ ಅವಾಗ ನಾ ಬಂದಾಗೂ ಕೂಡ ಸರ್ ಇದಕ್ಕಿಂತ ಹೈಟ್ ಇತ್ರಿ ಅದು, ನಾನು ನೋಡೀನಿ, ನಮ್ಕಿಂತ ಹೈಟ್ ಇತ್ತು. ಬಟ್ ಇವಾಗ ನೋಡ್ರಿ ನಮ್ಮ VIVAA KISAN ಬ್ರ್ಯಾಂಡ್ ಈ ರೀತಿ ಆಗ್ಯದ. ಸೊ ನೀವು ನೋಡ್ಕೋಬಹುದು ತಪ್ಪಲ್ ಸೈಜು, ಮೊದಲಿನ ತಪ್ಪಲ್ಗಳು ಇವಾಗಿನ ತಪ್ಪಲ್ಗಳು ನೋಡ್ರಿ ಕಬ್ಬು ಯಾವ ರೀತಿ ಬೆಳವಣಿಗೆ ಆಗ್ಯದ ಸರ್. ಮೊದಲು ಇಲ್ಲಿ ನೋಡ್ರಿ, ಇವು ಮೊದಲಿನ ತಪ್ಪಲ್ರಿ ಇವೆಲ್ಲ, ಮೊದಲಿನ ತಪ್ಪಲ್ಗಳು ನೋಡ್ರಿ ಇವು ಮೊದಲಿನ ತಪ್ಪಲ್ಗಳು ರೀ ಇವು. ಬಟ್ ಈಗ ಸದ್ಯಕ್ಕಿನ ತಪ್ಪಲ್ಗಳು ನೋಡ್ರಿ ಈಗ ನೋಡ್ರಿ, ಈಗ ಸದ್ಯಕ್ಕಿನ ತಪ್ಪಲ್ಗಳು. ಸೊ ಈ ರೀತಿ ನಮ್ಮ ಯುವ ಕಿಸಾನ್ದು ರಿಸಲ್ಟ್ ಅದ ಸರ್. ಮತ್ತೆ ಯಾವ ಬೆಳೆಗೆ ಯೂಸ್ ಮಾಡ್ರಿ ಸರ್?
ನಾವು ಟಮಾಟೆ ಇದು ಬದ್ನೆಕಾಯಿ.
ಟಮಾಟಿ. ಇದಕ್ಕೆ ಕಬ್ಬಿಗಿಂತ ಮುಂಚೆಗೆ ಯಾವ್ದ್ರಿ? ತೊಗರಿ.
ಹಾಂ, ತೊಗರಿ ಫಸ್ಟ್ ಅದು ಹೋದ ವರ್ಷ ಅದು.
ಹಾ ಹಾ, ಹೋದ ವರ್ಷ.
ಹಾಂ.